ಸಾವಿರಾರು ದಿನಗಳ ಕೆಳಗೆ ನನ್ನೆದೆಯ ಗರ್ಭದ ಒಳಗೆ, ಸಾವಿರಾರು ದಿನಗಳ ಕೆಳಗೆ ನನ್ನೆದೆಯ ಗರ್ಭದ ಒಳಗೆ ಉಸಿರಾಡಿತು ಆಸೆಯ ಭ್ರೂಣ, ಬೆಳೆಯಿತು ದಾನ, ಬೆಳೆಯಿತು ಬೆಳೆಯಿತು ಮುತ್ತಿನ ಮಾತೊಂದ. ಪ್ರೀತ್ಸೆ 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 ನನ್ನೇ ಪ್ರೀತ್ಸೆ, ಮುದ್ದಾಗಿ ಪ್ರೀತ್ಸೆ, ಮಗುವಂತ ಪ್ರೀತ್ಸೆ, ನನಗಾಗಿ ಪ್ರೀತ್ಸೆ, ನಿನಗಾಗಿ ಪ್ರೀತ್ಸೆ. ಓ ಕಿರಣ, ಓ ಕಿರಣ, ನೀ ನನ್ನ ಪ್ರೀತಿ ಕಿರಣ, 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 ಪ್ರೀತ್ಸೆ ಪ್ರೀತ್ಸೆ.
ನಾನು ಯಾರು? ಚಿಕ್ಕಂದಿನಲ್ಲಿ ನಾನು ಎಲ್ಲಿದ್ದೆ? ನನ್ನ ತಂದೆ ತಾಯಿಗಳು ಯಾರಂತ ನನಗೆ ಮೊದಲೇ ಗೊತ್ತಿಲ್ಲ. ನನ್ನ ತಂದೆ ತಾಯಿ ಮೇಲಾಗಿ ಗುರುವಾಗಿ ನನ್ನನ್ನು ಸಾಕಿ ಬೆಳೆಸಿದ್ದಾನೆ ಆ ನನ್ನ ಗುರುಜಿರನ ಹಂತಕ. ಅವನ ಋಣ ತೀರಿಸುವುದಕ್ಕಾಗಿ ಯಾರ ಋಣ? ನನ್ನನ್ನ ಸಾಕಿ ಬೆಳೆಸಿದ ನರಹಂತಕನ ಋಣ, ಅವನ ಋಣ ತೀರಿಸುವುದಕ್ಕಾಗಿ ಅವನು ಕತ್ತರಿಸು ಎಂದವರನ್ನ, ಯಾರು ಕತ್ತರಿಸು ಅಂದವರನ್ನ? ನರಹಂತಕ ಕತ್ತರಿಸು ಎಂದವರನ್ನ ಹಿಂದೆ ಮುಂದೆ ನೋಡದೆ ಕತ್ತರಿಸಿ ಹಾಕುವುದೇ ನನ್ನ ಗುರಿ. ನನ್ನ ತಂದೆ ತಾಯಿಗಳು ಸತ್ತಿದ್ದಾರೋ ಬದುಕಿದ್ದಾರೋ ನನಗೆ ಗೊತ್ತಿಲ್ಲ. ಒಂದು ವೇಳೆ ಸತ್ತಿದ್ರೆ ಅವರ ಸಾವಿಗೆ ಕಾರಣವಾದ ವ್ಯಕ್ತಿ ಯಾರೆಂದು ಪತ್ತೆ ಹಚ್ಚಿ ಅವರ ದೇಹವನ್ನು ಹರಿದು ಬುಡ ಸಮೇತ ನುಂಗಿ ನೀರು ಕುಡಿಯದಿದ್ರ
ಹಾ ಹಾ.
ನನ್ನ ಹೆಸರು Don. Underworld Don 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 Don. Underworld Don ನಾಗನೇ ಅಲ್ಲ. ಇಂದೇಕೋ ನನ್ನ ಮೂಡ್ ಸರಿ ಇಲ್ಲ. ಕೇಟು ಹೋಗಿರುವ ಈ ನನ್ನ ಮೂಡ್ ಸರಿಯಾಗಬೇಕಾದ್ರೆ ಈ ನನ್ನ ಮಿತ್ರ ಒಳಗೆ ಸೇರ್ಲೇಬೇಕು.
ಈ ಕುಡುಕರಿಗೆ ಹೊತ್ತು ಗೊತ್ತು ಅನ್ನೋದೇ ಗೊತ್ತಿಲ್ಲ. ಈ ದಾರಿಲಿ ಕುಡಿತಾ ನಿಂತಿರ್ತಾರೆ. ಏ ಮಿಸ್ಟರ್, ಸ್ವಲ್ಪ ದಾರಿ ಬಿಟ್ಟು ನಿಂತು ಕುಡಿಯೋದನ್ನ ಕಲ್ತ್ಕೋ.
ಓಯ್, ಈ ನಾಗ ರೋಡ್ನಲ್ಲಾದ್ರೂ ಕುಡಿತಾನೆ, ಬಾರ್ನಲ್ಲಾದ್ರೂ ಕುಡಿತಾನೆ. ಅದನ್ನ ಕೇಳಕ್ಕೆ ನೀನ್ಯಾರು? ಇಷ್ಟಕ್ಕೂ ಈ ವಿಸ್ಕಿ ನಿನ್ನ ಸ್ವತ್ತು ಅಲ್ಲ, ನಿಮ್ಮಪ್ಪನ ಸ್ವತ್ತು ಅಲ್ಲ.
ಏಯ್, ಈ ಹತ್ತಾರು ಜನರ ಎದುರಿಗೆ ನಿಂತು ಕುಡಿತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವಾ ಈ ನಿನ್ನ ಹೇಸಿ ಜನ್ಮಕ್ಕೆ?
ನಾಚಿಕೆ. ಈ ವಿಸ್ಕಿ ಕುಡಿಯಲು ಫುಲ್ ಪರ್ಮಿಷನ್ ಕೊಟ್ಟಿರುವ ನಮ್ಮ ಸರ್ಕಾರಕ್ಕೆ ನಾಚಿಕೆ ಇಲ್ಲ ಎಂದಾಗ ಕುಡಿಯುವ ನನಗೇಕೆ ಬೇಕಲೇ ನಾಚಿಕೆ? ಓಯ್, ಇಷ್ಟಕ್ಕೂ ಈ ವಿಸ್ಕಿ ಕುಡಿಯಲು ದುಡ್ಡು ನನಗೆ ನೀನು ಕೊಟ್ಟಿರುವೆಯಾ ಇಲ್ಲ ನಿಮ್ಮಪ್ಪ ಕೊಟ್ಟಿರುವನಾ?
ಏಯ್, ಅಪ್ಪ ಗಿಪ್ಪ ಅಂದ್ರೆ ನಿನ್ನ ಪರಿಣಾಮ ನೆಟ್ಗಿರೋದಿಲ್ಲ ನೋಡು. ಮೇಲಾಗಿ ಇಂದ್ರ ಮನ್ಸ್ ಮಾಡಿದ್ರೆ ಈ ನಿನ್ನ ಚರ್ಮವನ್ನು ಸುಟ್ಟು ನನ್ನ ಪಾದ ರಕ್ಷೆಯನ್ನು ಹೊಲಿಸ್ಕೊತೇನೆ. ಎಚ್ಚರ!
ಏಯ್ ನಾಗವಲ್ಲಿ.
ಏಯ್, ಈ ನಾಗ ಮನಸ್ಸು ಮಾಡಿದ್ರೆ ನಿನ್ನನ್ನ ಅರೆ ಕ್ಷಣದಲ್ಲಿಯೇ ಈಗಲೇ ರೇಪ್ ಮಾಡಿ ಬಿಸಾಕ್ಬಲ್ಲೆ ನೀನು ಜೋಕೆ.
ಅಯ್ಯೋ ಮೂರ್ಖ, ನನ್ನನ್ನು ನೀನು ರೇಪ್ ಮಾಡುವಿಯಾ? ನಿನಗಿನ್ನೂ ಗೊತ್ತಿಲ್ಲ, ನಾನು ಹತ್ತಾರು ಜನರನ್ನ ಆತ ಇದ್ದಾನಲ್ಲ ಆ ನರಹಂತಕನ ತಂಗಿ. ಮೇಲಾಗಿ ನೀನನ್ನ ಮುಟ್ಟಲು ಬಂದಿದ್ದೆ ಆದ್ರೆ ಈ ಅರಕ್ಷಣದಲ್ಲೇ ಸುಟ್ಟು ಹೋಗುವೆ ಜೋಕೆ.
ಎಚ್ಚರ ಲೇ, ಏನೋ ಅಂದಲ್ಲ, ಮುಟ್ಟಿದ್ರೆ ಸುಟ್ಟು ಬೂದಿ ಆಗ್ತೀನ? ಮುಟ್ಟಿದ್ರೆ ಸುಟ್ಟು ಬೂದಿ ಆಗಕ್ಕೆ ನೀನೇನು ಬೆಂಕಿನ ಇಲ್ಲ ಬರಸಿಡಿಲ್ಲ. ಇನ್ನೊಂದ್ ಮಾತೇನೋ ಹೇಳ್ದೆ, ಹೊತ್ತೂರಿನ ಒಡೆಯನ ತಂಗಿ ಅಂತ. ಹತ್ತೂರಿನ ಒಡೆಯನ ತಂಗಿಯಾದ ಮಾತ್ರಕ್ಕೆ ನೀನೇನು ಆಕಾಶದಿಂದ ಉದುರಿರುವೆಯಾ? ಏ ನಾಗ, ಏ ನಾಗ, ಒಮ್ಮೆ ಹೂ ಎಂದರೆ ಸಾಕು, ನಿನ್ನಂತ ಸಾವಿರಾರು ಹುಡುಗಿಯರು ಬೆತ್ತಲೆಯಾಗಿ ಬಂದು ನಿಂತು ಏ ನಾಗನ ಮುಂದೆ ನವಿಲಿನಂತೆ ನರ್ತನೆ ಮಾಡಿ ಹೋಗ್ತಾರೆ. ಅಂತದ್ರಲ್ಲಿ ನೀನ್ಯಾವ ಲೆಕ್ಕಲೇ ಈ ನಾಗನಿಗೆ?
ಅಂದ್ರೆ ಈ ಜಗದಲ್ಲಿ ಅಷ್ಟೊಂದು ಶೂರನಿರುವೆಯಾ ನೀನು?
ಶೂರ. ಮೇರು ಪರ್ವತದ ಬಂಡೆಯನ್ನು ಮುಷ್ಟಿಯಲ್ಲಿ ಹಿಡಿದು ಆಕಾಶದೆತ್ತರಕ್ಕೆ ಎಸೆಯಬಲ್ಲೆ. ಈ ಸೃಷ್ಟಿಯನ್ನೇ ಸೃಷ್ಟಿಸಿದ ಸೃಷ್ಟಿಕರ್ತನ ತಲೆ ಕಡಿಯಬಲ್ಲೆ. ಈ ನಾಗ ಒಮ್ಮೆ ಏನೆಂದು ಏ ಎಂದು ಗುಡುಗು ಹೊಡೆದರೆ ಹೆದರಿದ ಜಿಂಕೆಯಂತೆ ಓಡಿ ಬಂದು ನೀ ನನ್ನನ್ನು ತಬ್ಬಿ ಮುದ್ದಿಸಬಲ್ಲೆ. ಒಟ್ನಲ್ಲಿ ನೀನೀಗ ಈ ನಾಗನಿಗೆ ಒಂದು ಕಿಸ್ ಕೊಡ್ಬೇಕು.
ಕಿಸ್? ಏಯ್, ಕಿಸ್ ಕೊಡೋದಕ್ಕೆ ನಾನೇನು ನೀತಿಗೆಟ್ಟ ಹೆಣ್ಣಲ್ಲ. ಮೇಲಾಗಿ ಅಷ್ಟಕ್ಕೂ ನಿನಗೆ ಕಿಸ್ ಕೊಡ್ಬೇಕಾದ್ರೆ ಬೇರೆ ಯಾವಳನ್ನಾದ್ರೂ ನೋಡ್ಕೋ.
ಕುರುಚಲ ಗಡ್ಡ. ಲೇ, ಏನಕ್ಕೆ ಏನಾದ್ರೂ ಮಾತಾಡೋದಕ್ಕೆ ಹೋಗ್ಬೇಡ. ಈ ಗಡ್ಡ ಯಾಕೆ ಬಿಟ್ಟಿರುವೆ ಗೊತ್ತಾ? ಬೆಂಗಳೂರು, ಮಂಗಳೂರು, ಪುಣೆ, ಬಾಂಬೆಯಲ್ಲಿ ಓದುತ್ತಿರುವ ನಿನ್ನಂತ ಶ್ರೀಮಂತ ಕುಮಾರಿಯರು ಓದು ಮುಗಿಸಿ ಮರಳಿ ಹಳ್ಳಿಗೆ ಬಂದಾಗ ಈ ನಾಗನ ಸ್ಟ್ರಾಂಗ್ ಆದ ಸ್ಟೀಲ್ ಬಾಡಿ ನೋಡಿ ಪ್ರೀತಿ ಉಕ್ಕಿ ಕಾಮ ಹೊರಚಲ್ಲೆ ಈ ನಾಗನಿಗೆ I love you ಎನ್ನದಿರಲಿ ಅಂತ.
ಮತ್ತೆ ಈ ಕರಿವೇಷ?
ಶಾಂತಿಯ ಸಂಕೇತವಾಗಿರುವ ಬಿಳಿ ವೇಷ ಧರಿಸಿದರೆ ಪುಂಡ ಪೋಖರಿಗಳ ಈ ಸಮಾಜ ಸಮಾಜದಲ್ಲಿ ಹಾಲು ಕುಡಿಯುವ ಹಸುಗೂಸು ಸಹ ಹೆದರುವುದಿಲ್ಲ. ಅದೇ ಕ್ರಾಂತಿಯ ಸಂಕೇತವಾಗಿರುವ ಈ ಕಪ್ಪು ವೇಷ ಧರಿಸಿದರೆ ಕರಿನಾಗರು ಕೂಡ ಸಲಾಂ ಹೊಡೆಯುತ್ತದೆ. ಲೇಹನೆ, ಗುಲಾಬಿ ಹೂವಿನ ಸುತ್ತಲೂ ಮುಳ್ಳು ಯಾಕಿದೆ ಹೇಳಿ ನೋಡೋಣ.
ಹಾ, ಗುಲಾಬಿ ಹೂವಿನ ಸುತ್ತು ಮುಳ್ಳು ಯಾಕಿದೆ ಅಂತ ಹೇಳ್ಬೇಕಾ? ಅದು ಅದ ಅಂದಕ್ಕೋಸ್ಕರ.
ಅದರಂತೆ ಈ ನಾಗನ ಮುಖದ ಮೇಲೆ ಗಡ್ಡ, ಈ ರೌಡಿ ವೇಷ ಎಲ್ಲ ದೊಡ್ಡ ದೊಡ್ಡ ಎಂ ಎಲ್ ಎ ಎಂ ಪಿಗಳನ್ನು ಹೆದರಿಸಿ ಕಂದ ವಸೂಲಿ ಮಾಡೋಕೆ, ಕೊಡದಿದ್ರೆ ಅವರನ್ನು ಹರ ಎಣಿಸಿ ಹರಿಶ್ಚಂದ್ರ ಘಾಟಿಗೆ ಕಳಿಸೋಕೆ.
ಲೋಕ್ ಮಿಸ್ಟರ್ ನಾಗ, ನೋಡು, ಈ ಇಂದ್ರ ಯಾರೆಂದು ತಿಳಿದು ಮರ್ಯಾದೆ ಕೊಟ್ಟು ಮಾತಾಡ್ಬೇಕಲ್ಕೋ.
ಮರ್ಯಾದೆ ನಿನಗೆ ಮರ್ಯಾದೆ ಕೊಡ್ಬೇಕಾ? ಮರ್ಯಾದೆ ಕೊಟ್ಟು ಮಾತನಾಡಲು ನೀನೇನು ರಾಜವಂಶದ ರತ್ನವೇ ಇಲ್ಲ ಮಿಸ್ ಇಂಡಿಯಾನ. ಹೋಗಲೇ ಹೋಗು.
ಯೋ ಬ್ಲಡಿ
ಏ ನೀನಲ್ದೆ ನೀನಲ್ದೆ ಬೇರೆ ಯಾರಾದರೂ ಕೈ ಎತ್ತಿದರೆ ಇಷ್ಟೊತ್ತಿಗೆ ಎತ್ತಿದ ಕೈಯನ್ನೇ ಕತ್ತರಿಸುತ್ತಿದ್ದೆ. ಆದ್ರೆ ನೀನೊಂದು ಹೆಣ್ಣೆಂದು ನಿನ್ನನ್ನು ಸುಮ್ಮನೆ ಬಿಡ್ತಾ ಇದ್ದೇನೆ. ಮರ್ಯಾದೆಯಿಂದ ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡು.
ಥು, ಲೋಪರ್, ಕುಡಿದ ಅಮಲಿನಲ್ಲಿ ಏನೇನೋ ಮಾತನಾಡ್ತಾ ಇದೀಯಾ ಕಂಟ್ರಿ ಕುಡ್ಕ.
ಕುಡುಕ.
ಇಡೀ ನಮ್ಮೂರವೇ ನನ್ನನ್ನೇ ಕುಡುಕ ಎಂದು ಕರೆಯುತ್ತಿರುವಾಗ ನೀನ್ ಯಾವಳಲಿ? ನನ್ನಂತವರು ಬೀದಿಯಲ್ಲಿ ಕುಡಿದ್ರೆ ನಿಮ್ಮಂತವರು ಬಾರು ರೆಸ್ಟೋರೆಂಟ್ಗಳಲ್ಲಿ ಕುಡಿದು ಬೀದಿಯ ಮೋರಿಯಲ್ಲಿ ಬಿದ್ದು ಬರುತ್ತಾರೆ. ನಿನ್ನಂತ ಶ್ರೀಮಂತ ಹುಡುಗಿಯರು ಹಾಸ್ಟೆಲ್ನಲ್ಲಿದ್ದಾಗ ಸೆಕ್ಯೂರಿಟಿ ಕೈಯಲ್ಲಿ ತರಿಸಿ ಕುಡಿದು ಕುಪ್ಪಳಿಸ್ತಾರೆ. ಇಷ್ಟೆಲ್ಲ ಮಾತಾಡ್ತಾ ಇದೀಯಲ್ಲ, ಅಲ್ಲ ನನಗೆ ಕುಡ್ಕಂತ ಇಷ್ಟೆಲ್ಲ ಮಾತಾಡ್ತಾ ಇದೀಯಲ್ಲ, ನಿನ್ನ ಆತ್ಮಸಾಕ್ಷಿಯಾಗಿ ಹೇಳಿ ನೋಡೋಣ, ನೀನು ಕುಡ್ದಿಲ್ಲೆಂದು.
ಅದು ಈ ಜನ್ಮ ಗತಿಸಿದ್ರು ಸಾಧ್ಯವಿಲ್ಲ. ಈ ಜನ್ಮ ಅಷ್ಟೇ ಅಲ್ಲ, ಇನ್ನು ಹತ್ತು ಜನ್ಮ ಗತಿಸಿ ಬಂದ್ರು ನನ್ನಿಂದ ಸಾಧ್ಯ ಇಲ್ಲ,
ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಹತ್ತು ಜನ್ಮನ, ಹತ್ತು ಜನ್ಮವೇಕೆ ಇಂದ್ರ, ಈಗಲೇ ನೀನಾಗುವೆ ನನ್ನ ಕೈಯಲ್ಲಿ ಕುಡುಕೆ.
ನೋಡು ನಾಗ, ಕುಡಿಯೋದನ್ನು ಬಿಟ್ಟು ಏನ್ ಬೇಕಾದ್ರೂ ಹೇಳು, ಅದನ್ನ ನಾನ್ ಮಾಡ್ತೇನೆ.
ಹಾಗಾದ್ರೆ ಒಂದು ಹಾಡು ಹೇಳು.
ನೋ, ಅದು ನಂಗೆ ಹಾಡಕ್ ಬರೋದಿಲ್ಲ.
ಹಾಡ್ತೀಯಾ ಇಲ್ಲ ಕುಡಿತೀಯಾ?
ಈ ನಾಗನ ಕೈಯಿಂದ ತಪ್ಪಿಸ್ಕೋಬೇಕಾದ್ರೆ ಇವನ್ ಹೇಳ್ದಾಗೆ ಹಾಡಿ ಕುಡ್ಲೇಬೇಕು. ಆಯ್ತು, ಹಾಡುತ್ತೇನೆ.
ಮಳೆ ಬಿಸಿಲಿನ ನನಗೆ ಕೆಳಗಡೆ ನಮ್ಮ ಪ್ರೀತಿಯಲ್ಲಿ ಒಂದು ಕ್ಷಣ ಕೂಡ ಪ್ರೀತಿಸುವ ಹಾಡ ಮರೆಯದು ನಾನಿಲ್ಲಿ. ಓ ಗೆಳತಿ, ಆಗ ನನ್ನ ಸೊಬಗೆ. ಲಾ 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 ಲಾ.
ನೋಡಿ, ನಿಮ್ಮ ಇಷ್ಟದಂತೆ ಹಾಡಿಕೊಂಡಿದ್ದೇನೆ, ನಾನಿನ್ನು ಬರುತ್ತೇನೆ.
ನಿಂದು ಇಂದ್ರ, ನಿಲ್ಲು ಇಂದ್ರ.
ಯಾಕೆ ನನ್ನನ್ನು ಯಾಕೆ ತಡೆದು ನಿಲ್ಲಿಸ್ತ್ರಿ?
ಯಾಕೆ ಈ ನಾಗನಿಗೆ ಈ ನಾಗನಿಗೆ ಕುಡುಕ ಎಂದ ನಿನ್ನಂತ ಜಂಬದ ಹೆಣ್ಣಿಗೆ ಕುಡಿಸದ ಬಿಟ್ಟರೆ ಕುಡಿಯುವ ಈ ನನ್ನ ಗಂಡಸ ಜಾತಿಗೇನೆ ಅವಮಾನ.
ಈ ನಾಗನಿಗೋಸ್ಕರ ನೀನಿಂದು ಕುಡಿಯದಿದ್ರು ಕುಡಿಯುವ ಈ ನನ್ನ ಅಭಿಮಾನಿಗಳಿಗೋಸ್ಕರವಾದ್ರೂ ನೀನಿಂದು ಕುಡಿಲೇಬೇಕು.
ನಾಗ, ನಿನ್ಗೆ ಕೈ ಮುಗಿದು ಕೇಳ್ಕೊತಿದ್ದೀನಿ, ದಯವಿಟ್ಟು ನನ್ನ ಬಿಟ್ಬಿಡು.
ಹೇ ಇಂದ್ರ, ತೆಗೆದುಕೋ ಈ ವಿಸ್ಕಿ ಬಾಟಲಿಯನ್ನು. ಮರ್ಯಾದೆಯಿಂದ ಕುಡಿತೀಯಾ ಇಲ್ಲ ಕತ್ತರಿಸಿ ಹಾಕ್ಬಿಡ್ಲಾ? ಹ್ಞೂ ಇಂದ್ರ, ಕುಡಿ.
ನಾನು ನಿನ್ನ ಸುಮ್ಮನೆ ಬಿಡೋದಿಲ್ಲ ನಾಗ. ನಿನ್ನ ಸೇಡು ನಾನು ತೀರ್ಸ್ಕೊಂಡೆ ತೀರ್ಸ್ಕೊತೀನಿ. ನಮ್ಮ ಅಣ್ಣನಿಗೆ ಹೇಳಿ ನಿನಗೆ ಸರಿಯಾದ ಪಾಠನ ಕಲಿಸ್ತೀನಿ. ಬರ್ತೀನಿ.
ಸೇಡು. ಈ ನಾಗನಿಗೆ ಕರುಣಾಮಯಿ ಎಂದರೆ ಪ್ರಾಣ ಕೊಡುತ್ತಾನೆ, ಕೊಲೆಗಡುಕ ಎಂದರೆ ಪ್ರಾಣ ತೆಗೆಯುತ್ತಾನೆ, ಷಂಡನೆಂದರೆ ಗಂಡಸ್ತನವನ್ನು ತೋರಿಸ್ತಾನೆ. ಅದರಂತೆ ಅದರಂತೆ ಆ ಇಂದ್ರ ನನಗೆ ಕುಳುಕ ಎಂದಳು, ಕುಳಿಸಿದೆ. ಈ ನಾಗ ಮಾತಿನಲ್ಲಿ ಒರಟ, ಈ ನಾಗನ ಮನಸ್ಸಿನಲ್ಲಿಲ್ಲ ಕಪಟ. ಮಚ್ಚತ್ತದೆ ಮಚ್ಚತ್ತದೆ ಯುಕ್ತಿಯಿಂದ ಹೋರಾಟ ಮಾಡಿ ಗೆಲ್ಲುವುದೇ ಈ ನಾಗನ ಕೆಲಸ. ನಾನ್ ಫಸ್ಟ್ ಟೈಮ್ ಬಂದಾಗ್ಲೇ ಹೇಳಿದ್ದೀನಲ್ಲ, ಇವನು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ.